ದಿತ್ವಾ ಚಂಡಮಾರುತದ ಹೊಡೆತಕ್ಕೆ ರಾವಣನ ಊರು ಅಕ್ಷರಶಃ ನಲುಗೋಗಿದೆ. ವರುಣನ ಆರ್ಭಟಕ್ಕೆ ಶ್ರೀಲಂಕಾದಲ್ಲಿ ಪ್ರವಾಹ ಹಾಗೂ ಭೂಕುಸಿತ ಉಂಟಾಗಿದ್ದು, ಜನಜೀವನ ಸಂಪೂರ್ಣ ಅಸ್ತವ್ಯಸ್ತಗೊಂಡಿದೆ. ಈ ಕುರಿತ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ.
ದಿತ್ವಾ ಚಂಡಮಾರುತ ಹೊಡೆತಕ್ಕೆ ಶ್ರೀಲಂಕಾ ತತ್ತರ. ಬಂಗಾಳ ಕೊಲ್ಲಿಯಿಂದ ಗೆದ್ದ ಸೆನ್ಯಾರ್ ಚಂಡಮಾರುತದ ಪ್ರಭಾವ ಇನ್ನೂ ಮುಗಿದಿಲ್ಲ. ಇದರ ನಡುವೆ ದಿತ್ವಾ ಚಂಡಮಾರುತದ ಹೊಡೆತಕ್ಕೆ ಶ್ರೀಲಂಕಾ ತತ್ತರಿಸಿ ಹೋಗಿದೆ. ರಾವಣನ ಊರು ಅಕ್ಷರಶಃ ಮುಳುಗೇಳ್ತಿದ್ದು, ದ್ವೀಪವಾಸಿಗಳ ಮನೆಗಳಲ್ಲಿ ದೀಪ ಆರಿದೆ. ಗಲ್ಲಿ ಗಲ್ಲಿಯಲ್ಲೂ ಮಳೆ ನೀರು ನುಗ್ಗಿ ನಿಂತಿದೆ. ಡ್ಯಾಂಗಳಿಂದ ಹರಿಯುತ್ತಿರೋ ನೀರು ಭಯವನ್ನೇ ಹುಟ್ಟಿಸ್ತಿದೆ. ವಾಹನಗಳು ಓಡಾಡಬೇಕಿದ್ದ ಬ್ರಿಡ್ಜ್ಗಳು ನದಿ ನೀರು ಹರಿಯೋ ಜಾಗವಾಗಿದೆ. ಪ್ರವಾಹ ಹಾಗೂ ಭೂಕುಸಿತದಿಂದಾಗಿ ಪ್ರಾಣವನ್ನ ಕಳೆದುಕೊಂಡವರ ಸಂಖ್ಯೆ 130ರ ಗಡಿ ಮುಟ್ಟಿದೆ. 600ಕ್ಕೂ ಹೆಚ್ಚು ಮನೆಗಳು ಸರ್ವನಾಶವಾಗಿವೆ. ಭಾರತದ ಮೇಲೂ ದಿತ್ವಾ ಎಫೆಕ್ಟ್. ಶ್ರೀಲಂಕಾದಲ್ಲಿ ದಿತ್ವಾ ಸೈಕ್ಲೋನ್ನಿಂದಾಗಿ ಭಾರೀ ಅನಾಹುತ ಸಂಭವಿಸಿದೆ. ಭಾರತದ ಮೇಲೂ ದಿತ್ವಾ ಎಫೆಕ್ಟ್ ಇರಲಿದೆ ಅಂತ ಭಾರತೀಯ ಹವಾಮಾನ ಇಲಾಖೆ ಹೇಳಿದೆ. ಬಂಗಾಳ ಕೊಲ್ಲಿಗೆ ದಿತ್ವಾ ಸೈಕ್ಲೋನ್ ಎಂಟ್ರಿ ಕೊಡಲಿದ್ದು, ಉತ್ತರ ತಮಿಳುನಾಡು, ಪುದುಚೇರಿ, ದಕ್ಷಿಣ ಆಂಧ್ರಪ್ರದೇಶದ ಮೇಲೆ ಪರಿಣಾಮ ಬೀರಲಿದೆ. ನಾಳೆ ದಕ್ಷಿಣ ಭಾರತದ ಕೆಲ ರಾಜ್ಯಗಳ ಮೇಲೆ ದಿತ್ವಾ ಸೈಕ್ಲೋನ್ ಪ್ರಭಾವದ ಕಾರಣದಿಂದಾಗಿ IMD ಭಾರೀ ಮಳೆಯಾಗುವ ಮುನ್ಸೂಚನೆ ನೀಡಿದೆ. ಇದು ದಕ್ಷಿಣ ಭಾರತದ ಅನೇಕ ರಾಜ್ಯಗಳಲ್ಲಿ ಭಾರೀ ಮಳೆ, ಬಲವಾದ ಗಾಳಿ ಮತ್ತು ಪ್ರವಾಹದ ಅಪಾಯವನ್ನ ಉಂಟುಮಾಡುವ ಸಾಧ್ಯತೆ ಇದೆ. ದಿತ್ವಾ ಚಂಡಮಾರುತವು ಬಂಗಾಳ ಕೊಲ್ಲಿಯಾದ್ಯಂತ ಉತ್ತರ ವಾಯುವ್ಯಕ್ಕೆ ಧಾವಿಸುತ್ತಿದೆ. ಈಗ ಕಾರೈಕಲ್ನಿಂದ 220 ಕಿಲೋಮೀಟರ್ ದೂರದಲ್ಲಿದೆ. ಉತ್ತರ ತಮಿಳುನಾಡು, ದಕ್ಷಿಣ ಆಂಧ್ರಪ್ರದೇಶದ ಕರಾವಳಿಯನ್ನ ಸಮೀಪಿಸುತ್ತಿದೆ. ನಾಳೆ ಬೆಳಗ್ಗೆ ತಮಿಳುನಾಡಿಗೆ ಅಪ್ಪಳಿಸೋ ನಿರೀಕ್ಷೆಗಿದ್ದು, ಹೀಗಾಗಿ ತಮಿಳುನಾಡಿನ 9 ಜಿಲ್ಲೆಗಳಲ್ಲಿ ಮಳೆಯಾಗಲಿದ್ದು, 4 ಜಿಲ್ಲೆಗಳಲ್ಲಿ ರೆಡ್ ಅಲರ್ಟ್ ಹಾಗೂ 5 ಜಿಲ್ಲೆಗಳಿಗೆ ಆರೆಂಜ್ ಅಲರ್ಟ್ ಘೋಷಿಸಲಾಗಿದೆ. ದಿತ್ವಾ ಚಂಡಮಾರುತಕ್ಕೆ ಕರುನಾಡು ಥಂಡ. ನಾಳೆಯಿಂದ ಕರುನಾಡಿಗೂ ದಿತ್ವಾ ಚಂಡಮಾರುತದ ಬಿಸಿ ತಟ್ಟಲಿದೆಯಂತೆ. ರಾಜಧಾನಿ ಬೆಂಗಳೂರು ಸೇರಿದಂತೆ ರಾಜ್ಯದ ಕೆಲ ಜಿಲ್ಲೆಗಳಲ್ಲಿ ಮಳೆಯ ಸಾಧ್ಯತೆ ಇದೆ. ರಾಮನಗರ, ಕೋಲಾರ, ಚಿಕ್ಕಬಳ್ಳಾಪುರ, ಮೈಸೂರು, ಚಾಮರಾಜನಗರ, ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಗಳಲ್ಲಿ ಮಳೆಯಾಗುವ ಸಾಧ್ಯತೆ ಇದೆ. ದಕ್ಷಿಣ ಒಳನಾಡಿನ ಜಿಲ್ಲೆಗಳಲ್ಲಿ ನಾಳೆಯೂ ಚಳಿಯ ವಾತಾವರಣ ಇರಲಿದೆ. ಈ ಬಗ್ಗೆ ಹವಾಮಾನ ಇಲಾಖೆ ತಜ್ಞರು ಮಾಹಿತಿ ನೀಡಿದ್ದಾರೆ.
ದಿತ್ವಾಹ್ ಚಂಡಮಾರುತವು ಬಂಗಾಳ ಉಪಸಾಗರದ ನೈಋತ್ಯ ಭಾಗದಲ್ಲಿ ಶ್ರೀಲಂಕಾದ ಕರಾವಳಿ ಹತ್ತಿರ ಚೆನ್ನೈಯಿಂದ ಸುಮಾರು 380 ಕಿಲೋಮೀಟರ್ ದೂರದಲ್ಲಿ ಇದೆ.
ಅದು ಮುಂದೆ ತಮಿಳುನಾಡಿನ ದಕ್ಷಿಣ ಭಾಗದಲ್ಲಿ ನವೆಂಬರ್ 30ರಂದು ತಲುಪುವ ಹೆಚ್ಚಿನ ಸಾಧ್ಯತೆ ಇದೆ. ಇದರ ಪ್ರಭಾವದಿಂದ ಕರ್ನಾಟಕದ ದಕ್ಷಿಣ ಒಳನಾಡಿನ ಜಿಲ್ಲೆಗಳಲ್ಲಿ ಹಗಲಿನ ವೇಳೆಯಲ್ಲಿ ಚಳಿಯ ವಾತಾವರಣವಿರುತ್ತದೆ. ಡಿಸೆಂಬರ್ 1ರಿಂದ ಬಿಸಿಲು ಬೀಳುವ ಹೆಚ್ಚಿನ ಸಾಧ್ಯತೆ ಇದೆ.
ಈಗಾಗಲೇ ಬೆಂಗಳೂರಲ್ಲಿ ಚಳಿಯ ವಾತಾವರಣ ಸೃಷ್ಟಿಯಾಗಿದೆ. ಸಿಟಿ ಮಂದಿಯಂತೂ ಚಳಿಯ ಸಹವಾಸವೇ ಸಾಕಪ್ಪ ಅಂತಿದ್ದಾರೆ.
ತುಂಬ ಚಳಿ ಇದೆ, ಮಕ್ಳಿಗೂ ತಡ್ಕೊಳಕ್ಕಾಗ್ತಾಯಿಲ್ಲ, ತುಂಬ ಎಲ್ಲೋದ್ರೂ ಆಗ್ತಾಯಿಲ್ಲ. ತುಂಬ ವೆದರ್ ಅಂತೂ ತುಂಬ ಕೋಲ್ಡ್ ಇದೆ. ಮಕ್ಕಳನ್ನ ಹುಷಾರಾಗಿ ನೋಡ್ಕೋಬೇಕು, ಮಕ್ಕಳನ್ನ ಆಚೆ ಬಿಡದೆ ಇರಂಗೆ ನೋಡ್ಕೋಬೇಕು. ಸ್ವಲ್ಪ ಮಕ್ಕಳನ್ನ ಬೆಚ್ಚಗೆ ಇಟ್ಕೊಂಡ್ರೆ ಜನಗಳಿಗೆ ತುಂಬ ಒಳ್ಳೆಯದು.
ಸ್ವಲ್ಪ ಜಾಸ್ತಿನೇ ಇದೆ, ತಡ್ಕೊಳಕ್ಕೆ ಆಗಲ್ಲ.
ಏನಾದರೂ ಆರೋಗ್ಯ ಸಮಸ್ಯೆಗಳಾಗ್ತಾ ಇದೆಯಾ? ಚಳಿ, ತಲೆನೋವು, ಎದೆನೋವು ಈ ಥರ ಏನಾದ್ರು?
ಹ್ಞೂ, ತಲೆನೋವು ಜಾಸ್ತಿ, ತಲೆನೋವು, ಕೈಕಾಲು ನೋವು, ಜ್ವರ ಎಲ್ಲ.
2 ದಿವಸದಿಂದ ತುಂಬ ಚಳಿ ಆಗ್ತಾ ಇದೆ. ಇವತ್ತು ಬೆಳಿಗ್ಗೆಯಿಂದ ಕೂಡ ಬಿಸಿಲೇ ಬಂದಿಲ್ಲ. ಬಿಸಿಲು ಇಲ್ದಿರ ಬೆಳಿಗ್ಗೆಯಿಂದ ಚಳಿ ಆ ಥರ ಜಾಸ್ತಿ ಆಗ್ತಾ ಇದೆ. ಚಿಕ್ಕ ಮಕ್ಳಿಗಂತೂ ಫೀವರ್ ಬರೋ ಥರ ಮತ್ತು ಕೋಲ್ಡ್ ಆಗೋ ಥರ ಆ ಥರ ಸಿಚುವೇಶನ್ ಎಲ್ಲ ಫೇಸ್ ಮಾಡ್ತಾ ಇದ್ದಾರೆ ಇವಾಗ.
ಒಟ್ನಲ್ಲಿ ದಿತ್ವಾ ಚಂಡಮಾರುತ ಹತ್ತಾರು ಅವಾಂತರ ಸೃಷ್ಟಿಸಿದ್ದು ಕರುನಾಡಿಗೂ ಆತಂಕ ಹುಟ್ಟಿಸಿದೆ. ಪ್ರಗತಿ ಶೆಟ್ಟಿ, News18, Bengaluru.
ನೀವೇನಾದ್ರೂ ಏರ್ಬಸ್ A320 ವಿಮಾನದಲ್ಲಿ ಟಿಕೆಟ್ ಬುಕ್ ಮಾಡಿದ್ದೀರಾ? ಹಾಗಿದ್ರೆ ಏರ್ಪೋರ್ಟ್ಗೆ ಹೋಗೋ ಮುನ್ನ ಗಮನಿಸಿ. ಯಾಕಂದ್ರೆ ಈ ವಿಮಾನಗಳಲ್ಲಿ ತಾಂತ್ರಿಕ ಸಮಸ್ಯೆ ಕಾಣಿಸಿಕೊಂಡಿದ್ದು ವಿಮಾನಗಳ ಹಾರಾಟದಲ್ಲಿ ವ್ಯತ್ಯಯ ಉಂಟಾಗಿದೆ. ಗುಜರಾತ್ನ ಅಹಮದಾಬಾದ್ನಲ್ಲಿ ನಡೆದ ಏರ್ ಇಂಡಿಯಾ ವಿಮಾನ ಅಪಘಾತ ಈಗಲೂ ಕಣ್ಣೆದುರು ಇದೆ. ವಿಮಾನದಲ್ಲಿದ್ದ 229 ಪ್ರಯಾಣಿಕರು ಸ್ಥಳದಲ್ಲೇ ಸುಟ್ಟು ಕರಕಲಾಗಿ ಹೋದರು. ವಿಮಾನ ಬಿದ್ದು ಮೆಡಿಕಲ್ ಹಾಸ್ಟೆಲ್ನಲ್ಲಿದ್ದ 19 ಜನ ಸೇರಿ ಒಟ್ಟು 248 ಜನರ ಸಾವಾಗಿತ್ತು. ಈ ಘಟನೆ ಬಳಿಕ ಕೇಂದ್ರ ವಿಮಾನಯಾನ ಸಚಿವಾಲಯ ಕಟ್ಟುನಿಟ್ಟಿನ ಕ್ರಮ ತಗೊಂಡು ಏರ್ಬಸ್ ಸಂಸ್ಥೆಗೆ ಎಚ್ಚರಿಕೆಯನ್ನು ಕೊಟ್ಟಿತ್ತು. ಈಗ ಇದೇ ಜಗತ್ತಿನ ಅತಿ ದೊಡ್ಡ ವಿಮಾನಗಳನ್ನು ಪೂರೈಸುವ ಏರ್ಬಸ್ ಸಂಸ್ಥೆ ಮಾಡಿದ ಒಂದು ಆದೇಶ ಇಡೀ ವಿಶ್ವದಲ್ಲೇ 6,000 ವಿಮಾನಗಳ ಹಾರಾಟದಲ್ಲೂ ಅಡಚಣೆ ಸೃಷ್ಟಿ ಮಾಡಿತ್ತು. ಅದರಲ್ಲೂ ಭಾರತದಲ್ಲಿ ಸರಿಸುಮಾರು 600 ವಿಮಾನಗಳ ಹಾರಾಟದಲ್ಲಿ ದೊಡ್ಡ ವ್ಯತ್ಯಯವಾಗಿ ಪ್ರಯಾಣಿಕರು ಪರದಾಡಿ ಹೋದರು. ಏರ್ಬಸ್ ಸಂಸ್ಥೆಯ A320 ಸರಣಿ ವಿಮಾನಗಳಲ್ಲಿ ತಾಂತ್ರಿಕ ಸಮಸ್ಯೆ ಪತ್ತೆಯಾಗಿದೆ. ತೀವ್ರವಾದ ಸೌರ ವಿಕಿರಣಗಳಿಂದ ಹಾರಾಟಕ್ಕೆ ಸಮಸ್ಯೆ ಆಗ್ತಿದೆ. ವಿಮಾನ ಹಾರಾಟದ ವೇಳೆ ಡೇಟಾ ನೆಟ್ವರ್ಕ್ ನಿರ್ವಹಣೆಯಲ್ಲಿ ಪ್ರಾಬ್ಲಮ್ ಆಗ್ತಿದೆ. ಫ್ಲೈಟ್ ಕಂಟ್ರೋಲ್ ಕಂಪ್ಯೂಟರ್ನಲ್ಲಿ ತಾಂತ್ರಿಕ ಸಮಸ್ಯೆ ಕಾಣಿಸ್ತಿದ್ದು ಸಾಫ್ಟ್ವೇರ್ ಮತ್ತು ಹಾರ್ಡ್ವೇರ್ ಬದಲಾವಣೆ ಮಾಡಬೇಕು ಅಂತ ಏರ್ಬಸ್ ಸಂಸ್ಥೆ ಹೇಳಿಕೊಂಡಿದೆ. ಹಾಗಾಗಿ ದೋಷಪೂರಿತ ಭಾಗಗಳನ್ನು ತಕ್ಷಣವೇ ಬದಲಾಯಿಸಬೇಕು. ಜನರ ಸುರಕ್ಷತೆಯ ದೃಷ್ಟಿಯಿಂದ ವಿಮಾನಗಳ ಹಾರಾಟವನ್ನು ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಿ ವೇಳಾಪಟ್ಟಿ ಬದಲಾಯಿಸುತ್ತಿದ್ದು, ನಾಳೆ ಬೆಳಗ್ಗೆ 5:30ರಿಂದಲೇ ಬದಲಾವಣೆಗೆ ಏರ್ಬಸ್ ನಿರ್ಧಾರ ಮಾಡಿದೆ. ಪ್ರಮುಖವಾಗಿ IndiGo, Air India, Air Express ವಿಮಾನ ಪ್ರಯಾಣಿಕರಿಗೆ ಇದರ ಬಿಸಿ ತಟ್ಟಲಿದೆ.
ಭಾರತದಲ್ಲಿ ಕಾರ್ಯಾಚರಣೆ ನಡೆಸುತ್ತಿರುವ ಸುಮಾರು 560 A320 ಮಾದರಿಯ ವಿಮಾನಗಳಿವೆ. ಇದರಲ್ಲಿ ಸುಮಾರು 200ರಿಂದ 250 ವಿಮಾನಗಳಿಗೆ ಸಾಫ್ಟ್ವೇರ್ ಅಥವಾ ಹಾರ್ಡ್ವೇರ್ ಬದಲಾವಣೆಯ ಅಗತ್ಯವಿದೆ. ವಿಶ್ವದ ಎಲ್ಲ ಕಡೆ ಒಟ್ಟು 6,000 ವಿಮಾನಗಳಿಗೆ ಈ ಅಪ್ಗ್ರೇಡ್ ಅಗತ್ಯವಿದೆ ಅಂತ ಹೇಳಲಾಗ್ತದೆ. ಒಂದು ವಿಮಾನದ ಸಾಫ್ಟ್ವೇರ್ ಬದಲಿಸಲು ಕನಿಷ್ಠ 2 ಗಂಟೆ, ಹೆಚ್ಚು ಅಂದ್ರೆ 4 ಗಂಟೆ ಬೇಕಾಗುತ್ತೆ. ಹೀಗಾಗಿ ವಿಮಾನಗಳ ಹಾರಾಟದ ವೇಳಾಪಟ್ಟಿಯಲ್ಲಿ ದೊಡ್ಡ ಸಮಸ್ಯೆ ಆಗ್ತಿದೆ. ಹಾಗೆ ಪ್ರಯಾಣಿಕರಿಗೂ ಮಾಹಿತಿ ನೀಡೋ ಕೆಲಸ ಶುರುವಾಗಿದೆ. ಸೊ ಮಧ್ಯರಾತ್ರಿಯಿಂದಲೇ ನಿಮ್ಮ ಫ್ಲೈಟ್ ಟೈಮ್ ರೀಚೆಕ್ ಮಾಡಿಕೊಂಡು ಹೋದ್ರೆ ಉತ್ತಮ. Bureau report, News 18.